ನಮಸ್ಕಾರ ನಮ್ಮ ಎಲ್ಲ ವೀಕ್ಷಕ ಬಂಧುಗಳಿಗೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಗ್ರಹಣದ ಬಗ್ಗೆ ತಿಳ್ಕೊಳ್ಳೋಣ. ಈ ಬಾರಿ ರಾಹುಗ್ರಸ್ತ ಚಂದ್ರಗ್ರಹಣವು 7/9/2025 ಭಾನುವಾರ ರಾತ್ರಿ 9:26ಕ್ಕೆ ಸಂಭವಿಸುತ್ತೆ. ಭಾರತ ದೇಶಕ್ಕೆ ಇದು ಗೋಚರ ಆಗೋದ್ರಿಂದ ಗ್ರಹಣಾಚರಣೆಯನ್ನು ಮಾಡಲೇಬೇಕು. ಈ ಗ್ರಹಣ ಕಾಲದ ಕಾಲಮಾನದ ವಿವರ ನೋಡೋಣ. ಗ್ರಹಣ ನೋಡಿ, ಸ್ಪರ್ಶಕಾಲ ಬಂದು ರಾತ್ರಿ 9:26ಕ್ಕೆ, ಮಧ್ಯಕಾಲ ರಾತ್ರಿ 11:42ಕ್ಕೆ, ಮೋಕ್ಷ ಕಾಲ ರಾತ್ರಿ 1:22ಕ್ಕೆ. ಈ ಗ್ರಹಣವು ಪೂರ್ವಾಭಾದ್ರ ಮತ್ತು ಉತ್ತರಾಭಾದ್ರ ನಕ್ಷತ್ರಗಳಲ್ಲಿ ಸಂಭವಿಸುತ್ತೆ. ಈ ಗ್ರಹಣ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಅಂದರೆ, ಪ್ರತಿಯೊಬ್ಬರೂ ಸ್ನಾನ ಮಾಡಬೇಕು. ಉಟ್ಟ ಬಟ್ಟೆಯಲ್ಲೇ ಸ್ನಾನ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಅದರಲ್ಲೂ ಸಚೇಲ ಸ್ನಾನ ಅಂದರೆ ಉಟ್ಟ ಬಟ್ಟೆಯಲ್ಲೇ ಸ್ನಾನ ಮಾಡ್ತಕ್ಕಂಥದ್ದು. ತಣ್ಣೀರಿನ ಸ್ನಾನ ಶ್ರೇಷ್ಠ. ತಣ್ಣೀರಲ್ಲಿ ಸ್ನಾನ ಮಾಡೋಕ್ಕೆ ಶಕ್ತಿ ಇರೋರು ಸ್ನಾನ ಮಾಡಿ, ಇಲ್ಲದೆ ಇರ್ತಕ್ಕಂಥವ್ರು ಬಿಸಿ ನೀರನ್ನೇ ಮಾಡಬಹುದು. ಸ್ನಾನ ನಂತರ ಆ ಬಟ್ಟೆಯನ್ನು ಬೇರೆಯಾಗಿಟ್ಟು ಹೊಸ ಬಟ್ಟೆ ಧರಿಸಬೇಕು. ಆರಂಭದಲ್ಲಿ ಜಪ ಮಾಡಬೇಕು, ಮಧ್ಯದಲ್ಲಿ ತರ್ಪಣ ಮಾಡಬೇಕು, ಅಂತ್ಯಕಾಲದಲ್ಲಿ ಹೋಮ ಮಾಡಬೇಕು ಅಂತ ಇರ್ತಕ್ಕಂಥದ್ದು. ಗ್ರಹಣ ಸಮಯದಲ್ಲಿ ನಿಷಿದ್ಧ ಕಾರ್ಯಗಳು ಏನಪ್ಪ ಅಂದರೆ, ನಿದ್ರೆ ಮಾಡಬಾರ್ದು, ಮೈಥುನ ಮಾಡಬಾರ್ದು, ಮಲಮೂತ್ರಗಳ ವಿಸರ್ಜನೆಯನ್ನು ಖಂಡಿತ ನಿಷಿದ್ಧ, ಭೋಜನ ಇತ್ಯಾದಿಗಳನ್ನ ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ.
ಈ ಹೊರಗಾಗಿರ್ತಕ್ಕಂಥವ್ರು ಕೂಡ ಸಾಮಾನ್ಯ ಒಂದು ಪಾತ್ರೆಯಲ್ಲಿ ಬೇರೆಯವ್ರ ಕೈಯಿಂದ ನೀರು ಹಾಕಿಸ್ಕೊಂಡು ಮನೆಯಲ್ಲಿ ಅಂದರೆ ಬೇರೆ ಸ್ನಾನ ಮಾಡಬೇಕು ಅಂತಲೇ ಶಾಸ್ತ್ರ ಇದೆ. ಅದರಿಂದ ಪ್ರತಿಯೊಬ್ಬರೂ ಕೂಡ ಸ್ನಾನ ಮಾಡಬೇಕು ಅಂತ ಯಾಕೆ ಹೇಳ್ತೀನಿ ಇದನ್ನು ಅಂದರೆ, ಸರ್ವೇ ಗಂಗಾ ಸಮಂತೋಯಂ ಸರ್ವೇ ಭೂಮಿ ಸಮಾಧಾನ ಗ್ರಹಣೆ ಸೂರ್ಯಚಂದ್ರಯೋಹೋ ಅಂತ. ಆದ್ದರಿಂದ ಅವತ್ತಿನ ಗ್ರಹಣ ದಿನಗಳಲ್ಲಿ ಸಾಮಾನ್ಯ ಪ್ರತಿಯೊಂದು ನೀರು ಕೂಡ ಗಂಗೆಗೆ ಸಮನಾಗಿರುತ್ತೆ. ಮತ್ತು ಪ್ರತಿಯೊಂದು ಏನು ಒಂದು ಸಣ್ಣ ದಾನ ಮಾಡ್ತೀವಿ ಅದು ಭೂಮಿ ದಾನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ. ಅದಕ್ಕೋಸ್ಕರ ಮಾಡಿ ಅಂತಲೇ ಹೇಳೋದು, ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲಿ. ಆದ್ದರಿಂದ ಅದನ್ನು ನಾವು ಮಾಡಬೇಕಾಗತ್ತೆ. ಇಲ್ಲಿ ಗ್ರಹಣ ಶಾಂತಿ ಶ್ಲೋಕಗಳು ನೋಡೋಣ. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಯತಃ ಸಹಸ್ರನಯನ ಚಂದ್ರಗ್ರಹ ಪೀಡಾಂ ವ್ಯಪೋಹತು. ಯೋಸೌ ದಂಡಧರೋ ದೇವಃ ಯಮೋ ಮಹಿಷವಾಹನಃ ಚಂದ್ರೋಪರಾಗ ದುರಿತನ್ ಗ್ರಹಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಚಂದ್ರಗ್ರಹ ಪರಾಗೋತ್ಥ ಗ್ರಹಪೀಡಾಂ ವ್ಯಪೋಹತು. ಈ ಶ್ಲೋಕವನ್ನು ಒಂದು ಕಾಗದದಲ್ಲೋ ಅಥವಾ ಬಿಳಿ ಬಟ್ಟೆನಲ್ಲೋ ಬರಿಬೇಕು. ಸಾಮಾನ್ಯ ಹಿಂದಿನ ಶಾಸ್ತ್ರ ಏನು ಅಂತಂದರೆ, ಇದನ್ನು ಬರೆದು ಹಣೆ ಕಟ್ಕೊಂಡು ಇದನ್ನು ಗ್ರಹಣ ಆಗೋ ತನಕ ಅದನ್ನ ಇಟ್ಕೊಂಡು ಜಪ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಸ್ತ್ರ ಇರೋದು. ಈಗೆಲ್ಲರೂ ಹಣೆ ಕಟ್ಕೊಳ್ಳೋದು ನಿಲ್ಲಿಸಿದ್ದಾರೆ. ಆದ್ದರಿಂದ ಅಂಥ ಸಮಯದಲ್ಲಿ ನಾವು ಇದನ್ನು ಬರೆದು ಹತ್ತಿರದಲ್ಲಿ ಇಟ್ಕೊಂಡು ಪಠನೆ ಅದನ್ನೇ ನೋಡ್ಕೊಂಡು ಪಠನೆ ಮಾಡ್ತಾಯಿದ್ರು ಸಾಕು. ಈ ಶಾಂತಿ ಸಾಮಾನ್ಯ ಇಂಥ ಟೈಮ್ನಲ್ಲಿ ಈ ಜಪ ಆದ ನಂತರ ಬೆಳಗ್ಗೆ ಎದ್ದು ಸಾಮಾನ್ಯ ದಾನವನ್ನು ಮಾಡಬೇಕು ಅಂತ ಇರೋದು. ದಾನ ಅಂದರೆ ಯಾವುದನ್ನ ನೋಡಿ, ಗ್ರಹಣ ನಿಮಿತ್ತವಾಗಿ ಚಂದ್ರನ ಪ್ರತೀಕವಾಗಿ ಅಕ್ಕಿಯನ್ನು ಮತ್ತು ಈ ರಾಹುಗ್ರಸ್ತವಾಗಿದ್ದ ಉದ್ದಿನ ಬೇಳೆಯನ್ನು ದಾನವನ್ನು ಮಾಡಬೇಕು. ಮತ್ತು ಒಂದು ಸಣ್ಣ ತುಪ್ಪದ ಬಟ್ಲಿನಲ್ಲಿ ಚಂದ್ರಗ್ರಹದ ಪ್ರತಿಮೆಯನ್ನು ಮತ್ತು ಸರ್ಪ ಸುಬ್ರಹ್ಮಣ್ಯೇಶ್ವರನ ಅಂದರೆ ನಾಗದೇವತೆಯ ಪ್ರತಿಮೆಯನ್ನು ಒಂದು ಅಂದರೆ ಬೆಳ್ಳಿ ಪ್ರತಿಮೆಯನ್ನು ಕೈಲಾದವರು ಮಾಡಿ, ಗೊತ್ತಾಯ್ತಾ? ಅದನ್ನು ಒಂದು ತುಪ್ಪದ ಬಟ್ಲಲ್ಲಿ ಇಟ್ಕೊಂಡು ಅದನ್ನು ಮಾರನೇ ದಿವಸ ದಾನ ಮಾಡಬೇಕು ಅಂತ ಇರೋದು. ಆದ್ದರಿಂದ ಶಾಂತಿ ಹೋಮ ಆಗುತ್ತೆ. ಇದಕ್ಕೋಸ್ಕರ ಎಲ್ಲಿ ಅಂತಂದರೆ ಶ್ರೀ ಏಳುಮಂದಮ್ಮ ದೇವಸ್ಥಾನ, ದೇವಚಿಕ್ಕನಹಳ್ಳಿ ಮುಖ್ಯ ರಸ್ತೆ, ದೇವರ ಚಿಕ್ಕನಹಳ್ಳಿ ಬನ್ನೇರುಘಟ್ಟ ಮೇನಲ್ಲಿ ಎಡಕ್ಕೆ ತಿರ್ಕೊಂಡ್ರೆ, ಅಂದರೆ ಎಲ್ಲಿ ಬಿಳೆಕಳ್ಳಿ ಬರುತ್ತಲ್ಲ ಅಲ್ಲಿ ಎಡಕ್ಕೆ ತಿರ್ಕೊಂಡ್ರೆ ದೇವರ ಚಿಕ್ಕನಹಳ್ಳಿ ಅಂತ ಸಿಗುತ್ತೆ. ಆ ದೇವರ ಚಿಕ್ಕನಹಳ್ಳಿ ಮೇನ್ ರೋಡ್ನಲ್ಲಿನೇ ಏಳುಮಂದಮ್ಮ ದೇವಸ್ಥಾನ ಇದೆ. ಇಲ್ಲಿ ಶಾಂತಿ ಹೋಮಗಳು ನಡೆಯುತ್ತೆ. ತಾರೀಕು 8/9/2025 ಸೋಮವಾರ ಬೆಳಗ್ಗೆ 8:30ರಿಂದ 10:30ರೊಳಗೆ ಈ ಹೋಮ ಆಗುತ್ತೆ. ಶಕ್ತಿ ಇರೋರು ಈ ಕಾಗದದಲ್ಲಿ ಬರೆದಿರ್ತಕ್ಕಂಥ ಹೋಮಕ್ಕೆ ತಲುಪಿಸ್ಬೋದು, ಅದನ್ನು ಹೋಮಕ್ಕೆ ಹಾಕುತ್ತೆ. ಆ ಕಾಲದಲ್ಲಿ ಅದೇ ದಾನ ಏನು ಮಾಡಬೇಕು ಅಂತ ಹೇಳಿದ್ದೆ, ಉದ್ದಿನ ಬೇಳೆ, ಅಕ್ಕಿ, ಬೆಳ್ಳಿ, ಚಂದ್ರ ಮತ್ತು ಸರ್ಪನ ದಾನ ಮಾಡಬೇಕು ಅಂತ ಹೇಳ್ಬಿಟ್ಟು. ಈ ಗ್ರಹಣ ಶಾಂತಿಗೆ ಎಷ್ಟಪ್ಪ ಅಂದರೆ ಕೇವಲ 150 ರೂಪಾಯಿ ಅಷ್ಟೇ. ಹೊರಗಡೆ ಹೋಗಿ ಒಂದು ಕಾಫಿ ಕುಡಿಯೋ ಅಥವಾ ಒಂದು ಬೆಳಗ್ಗೆ ಒಂದು ಇಡ್ಲಿ ವಡೆ ಒಂದು ಕಾಫಿ ಕುಡಿದ್ಬಿಟ್ರೆ ಮುಗಿದೋಯ್ತು. ಅದನ್ನು ಗೂಗಲ್ ಪೇ ಮಾಡ್ಬೋದು, ಆಯಿತಾ? ಗೂಗಲ್ ಪೇನ 9845776093 ಇದಕ್ಕೆ ಮಾಡಬೇಕಾಗುತ್ತೆ, ಗೊತ್ತಾಯ್ತು. ಅದಾದಮೇಲೆ ಈ ಶಾಂತಿ ಹೋಮ ಯಾರ್ಯಾರು ಮಾಡಿಸ್ಬೇಕು ಅಂತ ಕೇಳಿದ್ರೆ, ಮಿಥುನ್ ರಾಶಿಯವ್ರು ಮಾಡಿಸ್ಬೇಕಾಗುತ್ತೆ, ತುಲಾ ರಾಶಿಯವ್ರು ಮಾಡಿಸ್ಬೇಕಾಗುತ್ತೆ, ಕುಂಭ ರಾಶಿಯವ್ರು ಮಾಡಿಸ್ಬೇಕಾಗತ್ತೆ ಮತ್ತು ಮೀನ ರಾಶಿಯವ್ರು ಮಾಡಿಸ್ಬೇಕಾಗತ್ತೆ. ಯಾಕೆ ಮಾಡಿಸ್ಬೇಕು ಅಂದರೆ ಗ್ರಹಣದಿಂದ ಕೆಲವು ತೊಂದರೆಗಳಾಗುತ್ತೆ, ಆ ಕೆಲವರಿಗೆ ಮಾತ್ರ ಆಗುತ್ತೆ. ಅದೇನು ಅಂತಂದರೆ ಮಿಥುನ್ ರಾಶಿಯವರಿಗೆ ನೋಡಿ, ಮನಸ್ಸಿನಲ್ಲಿ ಚಂಚಲತೆ ಉಂಟಾಗಬಹುದು, ಕುಟುಂಬದಲ್ಲಿ ಕಲಹ ಉಂಟಾಗಬಹುದು, ಕೆಲಸಗಳಲ್ಲಿ ಒಂಥರ ವಿಳಂಬ, ನಿಧಾನಗತಿ ಆಗ್ತಕ್ಕಂಥ ಸೂಚನೆ ಕಂಡುಬರುತ್ತೆ. ಸ್ನೇಹಿತರೊಂದಿಗೆ ಅಸಮಾಧಾನ ಉಂಟಾಗುತ್ತೆ. ಶ್ವಾಸಕೋಶ ಸಂಬಂಧಿತ ಸಮಸ್ಯೆ ಕೂಡ ಉಂಟಾಗ್ಬೋದು ಅಂತ ಹೇಳ್ಬೋದು. ಹಣವ್ಯಯ ಹೆಚ್ಚಾಗ್ಬೋದು ಅಂತ ಹೇಳುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಡಚಣೆ ಉಂಟಾಗ್ಬೋದು. ಜಮೀನು ಸಂಬಂಧಿತ ತೊಂದರೆ ಕೂಡ ಉಂಟಾಗಬಹುದು. ಉದ್ಯೋಗದಲ್ಲಿ ಒತ್ತಡ ಕೂಡ ಉಂಟಾಗಬಹುದು. ಹೊಸ ಕಾರ್ಯದಲ್ಲಿ ವಿಳಂಬ ಆಗಬಹುದು ಈ ಮಿಥುನ್ ರಾಶಿಯವರಿಗೆ ಅಂತ. ತುಲಾ ರಾಶಿಯವ್ರಿಗೆ ಏನಪ್ಪ ತೊಂದರೆ ಆಗಬಹುದು ಅಂದರೆ, ನೋಡಿ, ಪತಿ ಪತ್ನಿಯರ ನಡುವೆ ಸಾಮಾನ್ಯ ಜಗಳ ಉಂಟಾಗಬಹುದು ಅಂತ ಹೇಳ್ತೀವಿ. ಶತ್ರುಗಳಿಂದ ಕಿರುಕುಳ ಜಾಸ್ತಿ ಆಗ್ಬೋದು. ಕಾನೂನು ಸಮಸ್ಯೆಗಳು ಉಂಟಾಗ್ಬೋದು. ಕಣ್ಣು ಮತ್ತು ಚರ್ಮದ ತೊಂದರೆ ಉಂಟಾಗುವ ಸಂಭವನೂ ಜಾಸ್ತಿ ಇದೆ. ಹಣದ ಅಭಾವ ಉಂಟಾಗಬಹುದು. ಉದ್ಯೋಗದಲ್ಲಿ ಅಸ್ಥಿರತೆ ಉಂಟಾಗಬಹುದು. ಸಾಮಾನ್ಯ ನಿಮಗೆ ಮೋಸ ಮಾಡೋರು ಜಾಸ್ತಿ ಆಗುವ ಸಾಧ್ಯತೆ ಉಂಟಾಗುತ್ತೆ. ಆತ್ಮವಿಶ್ವಾಸ ಕುಗ್ಗುತ್ತೆ ಅಂತ ಹೇಳ್ಬೋದು. ವಾಹನ ಅಪಘಾತದ ಸಾಧ್ಯತೆ ಒಂದು ಸ್ವಲ್ಪ ಕಾಣುತ್ತೆ. ಪ್ರಯಾಣದಲ್ಲಿ ವಿಘ್ನ ಕೂಡ ಉಂಟಾಗಬಹುದು ಅಂತ ಹೇಳ್ಬೋದು. ಇದೆಲ್ಲ ಪೂರ್ತಿ ತುಲಾ ರಾಶಿಯವರಿಗೆ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಗ್ರಹಣದಿಂದ. ಈ ಮಕರ ರಾಶಿಯವರಿಗೆ ಯಾವ ತೊಂದರೆ ಉಂಟಾಗಬಹುದು ಅಂತ ನೋಡೋಣ. ಕೆಲಸದಲ್ಲಿ ನಿರೀಕ್ಷಿತ ಫಲ ಸಿಗದೆ ಇರ್ಬೋದು. ಹೊಟ್ಟೆ ಸಮಸ್ಯೆ ಜಠರ ಸಮಸ್ಯೆ ಇದು ಉಂಟಾಗ್ಬೋದು. ಹಿರಿಯರೊಂದಿಗೆ ಅಸಮಾಧಾನ ಉಂಟಾಗಬಹುದು ಅಂತ ಹೇಳ್ಬೋದು. ಹೂಡಿಕೆಯಲ್ಲಿ ಹೂಡಿಕೆ ಮಾಡೋದು ಒಂದು ಸ್ವಲ್ಪ ವ್ಯರ್ಥ ಆಗ್ಬೋದು, ಲಾಸ್ ಆಗ್ಬೋದು ಅಂತ. ದೈಹಿಕ ಶಕ್ತಿ ಕುಗ್ತಕ್ಕಂಥ ಒಂದು ಚಾನ್ಸ್ ಕೂಡ ಇದೆ. ಮನೆಯಲ್ಲಿ ಅಶಾಂತಿ ಉಂಟಾಗುತ್ತೆ. ಕೀರ್ತಿ ಹಾನಿ ಆಗಬಹುದು ಅಂತ. ಪ್ರೇಮ ಜೀವನದಲ್ಲಿ ಅಡಚಣೆ ಉಂಟಾಗಬಹುದು ಅಂತ. ನಿದ್ರೆ ಕೊರತೆ ಕೂಡ ಉಂಟಾಗಬಹುದು ಮತ್ತು ಸುಮ್ಮನೆ ವಿನಾಕಾರಣ ಖರ್ಚು ಕೂಡ ಉಂಟಾಗ್ಬೋದು ಅಂತ ಈ ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗಾದರೆ ಕುಂಭರಾಶಿಯವರಿಗೆ ಯಾವ ತೊಂದರೆ ಉಂಟಾಗ್ಬೋದು ಗ್ರಹಣದಿಂದ ಅಂತ ನೋಡೋಣ. ಸ್ನೇಹ ಸಂಬಂಧದಲ್ಲಿ ಅಡೆತಡೆ ಉಂಟಾಗಬಹುದು. ಸಹೋದರರೊಂದಿಗೆ ಮನಸ್ತಾಪ ಉಂಟಾಗಬಹುದು. ವಾದ ವಿವಾದಗಳು ತುಂಬ ಜಾಸ್ತಿ ಆಗಬಹುದು. ನರಮಂಡಲ ತೊಂದರೆ ಕೂಡ ಉಂಟಾಗ್ಬೋದು. ವ್ಯವಹಾರದಲ್ಲಿ ನಷ್ಟ ಕೂಡ ಉಂಟಾಗಬಹುದು. ಆಧ್ಯಾತ್ಮಿಕ ಚಿಂತನೆ ಒಂಥರ ಕುಗ್ಗೋ ಸಂಭವ ಇರುತ್ತೆ. ಬೇರೆ ಇದೇನು ಮಹಾ ಅನ್ನೋ ಮಟ್ಟಕ್ಕೆ ಬಂದ್ಬಿಡುತ್ತೆ. ಆದ್ದರಿಂದ ದೇವರಲ್ಲಿ ನಮಗೆ ಒಂದು ನಂಬಿಕೆ ಅನ್ನೋದು ಹೊರಟೋಗಬಹುದು. ಕೋಪ ಹೆಚ್ಚಾಗಬಹುದು. ಪ್ರಯಾಣದಲ್ಲಿ ತೊಂದರೆ ಉಂಟಾಗಬಹುದು. ಹಿರಿಯರಲ್ಲಿ ಅಸಮಾಧಾನ ಉಂಟಾಗ್ಬೋದು ಮತ್ತು ಅಥವಾ ಹಿರಿಯರ ಅಸಮಾಧಾನ ಕೂಡ ನಿಮಗುಂಟಾಗ್ಬೋದು. ಆತಂಕದಿಂದ ತಪ್ಪು ನಿರ್ಧಾರ ಕೂಡ ನೀವು ತಗೋಬಹುದು. ಈ ಗ್ರಹಣದ ಒಂದು ತೊಂದರೆ ಅಂತ ಹೇಳ್ಬೋದು. ಯಾರಿಗೆ? ಕುಂಭರಾಶಿಯವರಿಗೆ ಈ ತೊಂದರೆಗಳು ಉಂಟಾಗುತ್ತೆ. ಹಾಗೆ ಈ ಮೀನರಾಶಿಯವರಿಗೆ ಯಾವ ತೊಂದರೆ ಉಂಟಾಗ್ಬೋದು ಅಂತ ನೋಡೋಣ. ದೀರ್ಘಕಾಲೀನ ಆರೋಗ್ಯ ಸಮಸ್ಯೆ ಶುರುವಾಗಬಹುದು. ದಂಪತಿ ಜೀವನದಲ್ಲಿ ಅಶಾಂತಿ ಉಂಟಾಗ್ಬೋದು.
ಹಣಕಾಸಿನ ನಷ್ಟ ಉಂಟಾಗ್ಬೋದು. ಮಕ್ಕಳ ಭವಿಷ್ಯ ಕುರಿತು ಚಿಂತೆ ಉಂಟಾಗ್ಬೋದು. ಅತಿಯಾದ ಖರ್ಚು ಉಂಟಾಗಬಹುದು. ಶತ್ರುಗಳಿಂದ ಹಾನಿ ಕೂಡ ಉಂಟಾಗಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಅಡಚಣೆ ಉಂಟಾಗಬಹುದು. ಕೆಲಸದ ಒತ್ತಡ ಜಾಸ್ತಿ ಆಗಬಹುದು. ನಿದ್ರೆ ಕೊರತೆ ಕೂಡ ಉಂಟಾಗಬಹುದು. ಮಾನಸಿಕ ಒತ್ತಡ ಕೂಡ, ಮನಸ್ಸು ನಿಮಗೆ ಸರಿಯಾಗಿ ತೊಂದರೆ ಸರಿಯಾಗಿ ನಿಲ್ಲದರೆ ಒಂಥರ ಒತ್ತಡಕ್ಕೆ ಸಿಲುಕಬಹುದು ಅಂತ ಹೇಳಬಹುದು. ಆದ್ದರಿಂದ ನೀವೆಲ್ಲರೂ ಈ ಗ್ರಹಣದ ಶಾಂತಿನಲ್ಲಿ ಪಾಲ್ಗೊಳ್ಳಿ. ಇದರಿಂದ ನಿಮಗೆ ಆದಷ್ಟು ನಿಮ್ಮ ಇದು ಆಗ್ತಕ್ಕಂಥ ತೊಂದರೆಗಳು ಕಡಿಮೆ ಆಗುತ್ತೆ. ಮತ್ತು ಶ್ರೀ ಏಳುಮಂದಮ್ಮ ದೇವಿಯ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಆರೋಗ್ಯ ಮತ್ತು ಐಶ್ವರ್ಯ ತುಂಬಿ ಹರಿಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮನ್ನು ಇದನ್ನು ನಾಲ್ಕು ಜನಕ್ಕೆ ಹಂಚಿ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಶೇರ್ ಮಾಡಿ. ನಮಸ್ಕಾರ.